ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ರಂಭೆಯ ನಿಮಿತ್ತವಾಗಿ ಶಾಪವನ್ನು ಪಡೆದದ್ದು ಎಂಬ ಇಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಕೈಲಾಸಾದ್ರಿಯಲ್ಲಿ ಸೂರ್ಯಾಸ್ತಮಯವಾಗುತ್ತಿರಲು ರಾವಣನು ಸೇನಾ ಸಮೇತನಾಗಿ ಪಾಳೆಯವನ್ನು ಬಿಟ್ಟು ಸುಖವಾಗಿದ್ದನು. ಬಳಿಕ ಆಕಾಶದಲ್ಲಿ ನಿರ್ಮಲವಾದ ಚಂದ್ರೋದಯವಾಗಲು ರಾವಣನ ಸೇನಾ ಸಮೂಹವು ನಾನಾ ವಿಧವಾದ ಆಯುಧಗಳಿಂದ ಕೂಡಿ ನಿದ್ರೆ ಮಾಡುತ್ತಿತ್ತು. ಆ ಸಮಯದಲ್ಲಿ ಚಂದ್ರ ಕಿರಣಗಳಿಂದ ಪ್ರಕಾಶಮಾನವಾಗಿದ್ದ ಕರ್ಣಿಕಾರ ವೃಕ್ಷಗಳಿಂದಲೂ ವಿಕಸಿತವಾದ ತಾವರೆಗಳುಳ್ಳ ಸರಸ್ಸುಗಳಿಂದಲೂ ಚಂಪಕ, ಶೋಕ, ಪುನ್ನಾಗ, ಪಾರಿಜಾತ, ಮಾವು, ಪಾದರಿ, ಲೋಧ್ರ, ಅರ್ಜುನ, ಕೇತಕ, ಅರಗ್ವದ, ಕಮಾಲ, ಹಲಸು, ನೇರಳೆ ಮೊದಲಾದ ನಾನಾ ವೃಕ್ಷಗಳಿಂದಲೂ ಪ್ರಕಾಶಮಾನವಾಗಿ ರಮಣೀಯವಾಗಿದ್ದ ವನಗಳಲ್ಲಿ ಮನ್ಮಥನಿಂದ ಆರ್ತರಾಗಿ ಕಿನ್ನರಾದಿ ಕಿನ್ನರಾದಿ ಸ್ತ್ರೀ ಪುರುಷರು ಅನುರಾಗಯುಕ್ತರಾಗಿ ಮನೋಹರವಾಗಿ ಶ್ರಾವ್ಯವಾದ ಕಂಠಧ್ವನಿಯಿಂದ ಮನಸ್ಸಿಗೆ ಸಂತೋಷವನ್ನು ವರ್ಧಿಸುತ್ತಾ ಗಾನವನ್ನು ಮಾಡುತ್ತಿದ್ದರು. ಮದದಿಂದ ಆಲಸರಾಗಿ ಕೆಂಪಾದ ಕಣ್ಣುಗಳು ವಿದ್ಯಾಧರರು ತಮ್ಮ ಸ್ತ್ರೀಯರೊಡನೆ ಸಂತೋಷದಿಂದಿದ್ದರು. ಕುಬೇರನ ಗೃಹದಲ್ಲಿ ಗಾನ ಮಾಡುತ್ತಿದ್ದ ಅಪ್ಸರ ಸ್ತ್ರೀ ಸಮೂಹಗಳ ಘಂಟಾನಾದಗಳ ಸಹಿತವಾದ ಗಾನಧ್ವನಿಯು ಮನೋಹರವಾಗಿ ಕೇಳಿಸುತ್ತಿತ್ತು. ವಾಯುವಿನಿಂದ ಚಲಿಸಲ್ಪಟ್ಟ ವೃಕ್ಷಗಳು ಪುಷ್ಪ ವರ್ಷವನ್ನು ಸುರಿಸುತ್ತಾ ಕೈಲಾಸ ಪರ್ವತವನ್ನು ಪರಿಮಳಿಸುವ ಹಾಗೆ ಮಾಡುತ್ತಿದ್ದವು. ವಾಯುವು ಮಕರಂದ ಪರಾಗಗಳಿಂದ ಯುಕ್ತವಾದ ಪರಿಮಳವನ್ನು ತೆಗೆದುಕೊಂಡು ರಾವಣನಿಗೆ ಮನ್ಮಥೋದ್ರೇಕವನ್ನು ಉಂಟು ಮಾಡುತ್ತಾ ತಂಪಾಗಿ ಬೀಸಿದನು. ಗಾನದಿಂದಲೂ ಪುಷ್ಪ ಸಮೃದ್ಧಿಯಿಂದಲೂ ವಾಯುವಿನ ಶೈತ್ಯ ಸೌರಭ ಮಾಂದ್ಯಾದಿ ಗುಣಾತಿಶಯದಿಂದಲೂ ಆ ರಾತ್ರಿಯು ಪ್ರವರ್ತಿಸುತ್ತಿರಲು ಮಹಾಪರಾಕ್ರಮಶಾಲಿಯಾದ ರಾವಣನು ಮನ್ಮಥನ ಬಾಣಕ್ಕೆ ವಶನಾಗಿ ನಿಟ್ಟುಸಿರು ಬಿಡುತ್ತಾ ಚಂದ್ರನನ್ನೇ ನೋಡುತ್ತಿದ್ದನು. ಆ ಸಮಯದಲ್ಲಿ ಅಲ್ಲಿಗೆ ದೇವಸ್ತ್ರೀಯಾದ ರಂಭೆಯು ಸರ್ವಾಭರಣ ಭೂಷಿತಳು, ಪೂರ್ಣ ಚಂದ್ರನ ಹಾಗೆ ಮುಖವುಳ್ಳವಳು, ದೇವಲೋಕದ ಚಂದನಾನುಲೇಪನವುಳ್ಳವಳು, ಪಾರಿಜಾತದ ಹೂಗಳಿಂದ ಅಲಂಕರಿಸಲ್ಪಟ್ಟ ಕೇಶ ಪಾಶಗಳುಳ್ಳವಳು, ರತ್ಯುತ್ಸವಕ್ಕಾಗಿ ದಿವ್ಯ ಪುಷ್ಪಗಳಿಂದ ಅಲಂಕರಿಸಲ್ಪಟ್ಟವಳು ಆಗಿ ಆ ಸೇನಾ ಮಧ್ಯದಲ್ಲಿ ಸುಳಿದಾಡುತ್ತಾ ಬರುತ್ತಿದ್ದಳು. ಕಣ್ಣುಗಳನ್ನು ಮನಸ್ಸನ್ನು ಸೆಳೆಯುವ ಉತ್ತಮವಾದ ಜಘನ ಪ್ರದೇಶವುಳ್ಳವಳಾಗಿಯೂ ವಸಂತಾದಿ ಷಡ್ ಋತುಗಳಲ್ಲಿಯೂ ಹುಟ್ಟುವ ಮಕರಂದ ಸಹಿತವಾದ ಕುಸುಮ ವಿಶೇಷಗಳಿಂದ ಅಲಂಕೃತಳಾದ ದೇವತೆಯಂತೆ ಅವಯವ ಶೋಭೆಯುಳ್ಳವಳಾಗಿಯೂ ನೀಲ ಮೇಘದಂತಿರುವ ನೀಲ ವಸ್ತ್ರದ ಮೇಲು ಮುಸುಕುಳ್ಳವಳಾಗಿಯೂ, ಆನೆಯ ಸೊಂಡಿಲಂತೆ ತೊಡೆಗಳುಳ್ಳವಳಾಗಿಯೂ, ಎಳೆದಳಿರಂತೆ ರಮಣೀಯವಾದ ಪಾದಗಳುಳ್ಳವಳಾಗಿಯೂ ಇದ್ದ ಅತಿ ಮನೋಹರಳಾದ ರಂಭೆಯು ದೇವಲೋಕದಿಂದ ನಳಕೂಬರನ ಬಳಿಗೆ ಹೋಗುತ್ತಿದ್ದಳು. ಆಗ ಸೇನಾ ಮಧ್ಯದಲ್ಲಿದ್ದ ರಾವಣನು ಆಕೆಯನ್ನು ಕಂಡು ಶೀಘ್ರದಲ್ಲೆದ್ದು ಮನ್ಮಥ ಬಾಣದಿಂದ ಪೀಡಿಸಲ್ಪಟ್ಟವನಾಗಿ ಆಕೆಯ ಕೈ ಹಿಡಿದು ನಿಲ್ಲಿಸಿ ನಗುತ್ತಾ, ರಂಭೆ, ನೀನು ಎಲ್ಲಿಗೆ ಹೋಗುತ್ತಿರುವೆ? ನೀನು ಹೋಗಿ ಯಾವ ಸಿದ್ಧಿಯನ್ನು ಪಡೆಯಬೇಕು? ಯಾವ ಪುಣ್ಯ ಪುರುಷನಿಗೆ ಈ ಸಮಯವು ಅಭ್ಯುದಯ ಕಾಲ? ಯಾವ ಪುರುಷನು ನಿನ್ನನ್ನು ಅನುಭವಿಸುವನು? ಪದ್ಮೋತ್ಪಲಗಳ ಗಂಧವ ಗಂಧವನ್ನು ಉಳ್ಳದ್ದಾಗಿ ಪಾನಯೋಗ್ಯವಾದ ಅಮೃತಕ್ಕೆ ಸಮಾನವಾದ ನಿನ್ನ ಮುಖಾಮೃತದ ರಸವನ್ನು ಆಸ್ವಾದಿಸಿ ಯಾವ ಪುರುಷನು ತೃಪ್ತಿಯನ್ನೈದಲಿರುವನು? ಸುವರ್ಣ ಕಲಶಕ್ಕೆ ಸಮಾನವಾಗಿ ಮನೋಹರವಾಗಿ ಒಂದಕ್ಕೊಂದು ಒತ್ತರಿಸಿಕೊಂಡಿರುವ ನಿನ್ನ ಕುಚಗಳು ಈಗ ಯಾವ ಪುರುಷನ ವಕ್ಷಸ್ಥಳಕ್ಕೆ ಸಂಸ್ಪರ್ಶವನ್ನು ಉಂಟು ಮಾಡುತ್ತವೆ? ನನಗೆ ಸಮಾನನಾದ ಪುರುಷನು ಲೋಕದಲ್ಲುಂಟೆ? ಇಂದ್ರನಾದರೂ ವಿಷ್ಣುವಾದರೂ ಅಶ್ವಿನಿ ದೇವತೆಗಳಾದರೂ ನನಗೆ ಅಧಿಕರೇ? ಯಾವ ಕಾರಣ ನನ್ನನ್ನು ಅತಿಕ್ರಮಿಸಿ ಹೋಗುತ್ತಲಿರುವೆ? ಇದು ಮರ್ಯಾದೆಯಲ್ಲ. ರಂಭೆ, ಇಲ್ಲಿ ವಿಶ್ರಮಿಸು. ಈ ಶಿಲಾತಲವು ರಮಣೀಯವಾದುದು. ಮೂರು ಲೋಕಗಳಲ್ಲಿಯೂ ನನಗೆ ಸಮಾನರಾದ ಪ್ರಭುಗಳಿಲ್ಲ. ರಾಕ್ಷಸಾಧಿಪತಿಯಾದ ನಾನು ನಿನಗೆ ನಮ್ರನಾಗಿ ಅಂಜಲಿ ಹಸ್ತನಾಗಿ ನಿನ್ನನ್ನು ಯಾಚಿಸುತ್ತಿದ್ದೇನೆ. ಈ ಮೂರು ಲೋಕಕ್ಕೂ ಪ್ರಭುವಾಗಿರುವ ನನ್ನನ್ನು ಕೂಡು ಎಂದು ನುಡಿದನು. ರಂಭೆಯು ಕೈ ಮುಗಿದುಕೊಂಡು ಕೈ ಮುಗಿದುಕೊಂಡು ಗಡಗಡನೆ ನಡುಗುತ್ತಾ, ಸ್ವಾಮಿ, ನನ್ನ ವಿಷಯದಲ್ಲಿ ಪ್ರಸನ್ನನಾಗು. ನನಗೆ ಗುರುವಾದ ನೀನು ಈ ಪ್ರಕಾರದಲ್ಲಿ ನುಡಿಯತಕ್ಕದ್ದಲ್ಲ. ಅನ್ಯರಿಂದ ನಾನು ಬೆದರಿಸಲ್ಪಟ್ಟರೆ ನೀನು ನನ್ನನ್ನು ರಕ್ಷಿಸಬೇಕು. ಧರ್ಮ ದೃಷ್ಟಿಯಿಂದ ಯೋಚಿಸಿದರೆ ನಿನಗೆ ನಾನು ಸೊಸೆಯಾಗಬೇಕು ಎಂದು ನುಡಿದು ಅಧೋಮುಖಿಯಾದಳು. ಬಳಿಕ ರಾವಣನು ಆಕೆಯನ್ನು ಕುರಿತು, ರಂಭೆ, ನನ್ನ ಮಗನಿಗೆ ನೀನು ಭಾರ್ಯೆಯಾಗಿದ್ದರೆ ನೀನು ನನಗೆ ಸೊಸೆಯಾಗುತ್ತಿದ್ದೆ ಎಂದನು. ಆಗ ರಂಭೆಯು, ನಾನು ಧರ್ಮದಿಂದ ನಿನ್ನ ಮಗನಿಗೆ ಭಾರ್ಯೆ ಹೌದು. ಹೇಗೆಂದರೆ ನಿನ್ನ ಒಡಹುಟ್ಟಿದ ಕುಬೇರನಿಗೆ ಆತನ ಪ್ರಾಣಗಳಿಗಿಂತಲೂ ಅತಿಶಯವಾಗಿ ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧನಾದ ನಳಕೂಬರನೆಂದು ಪ್ರಸಿದ್ಧನಾದ ಮಗನಿದ್ದಾನೆ. ಧರ್ಮದಲ್ಲಿ ಆತನು ಬ್ರಾಹ್ಮಣನು, ವೀರ್ಯದಲ್ಲಿ ಕ್ಷತ್ರಿಯನು, ಕೋಪದಲ್ಲಿ ಅಗ್ನಿ ಸ್ವರೂಪವನ್ನು, ಶಾಂತ್ಯಾದಿ ಗುಣಗಳಲ್ಲಿ ಭೂಮಿಗೆ ಸಮಾನನು. ಲೋಕಪಾಲಕನ ಕುಮಾರನಾದ ನಳಕೂಬರನೊಂದಿಗೆ ಸಂಕೇತವುಳ್ಳವಳಾಗಿ ಈ ಅಲಂಕಾರವನ್ನು ಮಾಡಿಕೊಂಡಿರುವೆನು. ನನ್ನ ಅಂತರಂಗವನ್ನು ಆತನಲ್ಲೇ ಇರಿಸಬೇಕಲ್ಲದೆ ಅನ್ಯ ಪುರುಷರಲ್ಲಿ ನಾನು ಆಸಕ್ತಳಾಗಬಾರದು. ಆದ ಕಾರಣ ನನ್ನನ್ನು ಬಿಡು. ಧರ್ಮಾತ್ಮನಾದ ನಳಕೂಬರನು ಸಂತೋಷದಿಂದ ನನ್ನನ್ನು ಎದುರು ನೋಡುತ್ತಿರುವನು. ನಿನ್ನ ಮಗನಿಗೆ ಈ ವಿಷಯದಲ್ಲಿ ವಿಘ್ನವಿಲ್ಲದ ಹಾಗೆ ನನ್ನನ್ನು ಬಿಟ್ಟು ಕಳುಹಿಸು.
ಸತ್ಪುರುಷರಿಂದ ಆಚರಿಸಲ್ಪಟ್ಟ ಮಾರ್ಗವನ್ನು ಅನುಸರಿಸು. ನೀನು ನನಗೆ ಪೂಜಾರ್ಹನಾದವನು. ನಾನು ನಿನಗೆ ಸೊಸೆಯಾದ ಕಾರಣ ನಿನ್ನಿಂದ ಪಾಲಿಸಲ್ಪಡಬೇಕಾದವಳು. ಆಗ ರಾವಣನು, ರಂಭೆ, ನೀನು ನನಗೆ ಸೊಸೆಯೆಂದು ಯಾವ ಪ್ರಕಾರ ನುಡಿದೆ? ಒಬ್ಬ ಪತಿಯನ್ನು ಉಳ್ಳವಳಿಗೆ ಅದು ಕ್ರಮ. ದೇವಲೋಕದಲ್ಲಿ ಅನೇಕ ಕಾಲದಿಂದಲೂ ಅಪ್ಸರ ಸ್ತ್ರೀಯರಿಗೆ ನಿಯಮವಾಗಿ ಪತಿಯೇ ಇಲ್ಲವೆಂದು, ದೇವತೆಗಳಿಗೆ ಒಬ್ಬಳೇ ಪತ್ನಿಯಲ್ಲವೆಂದು ಸಿದ್ಧವಾಗಿದೆ ಎಂದು ನುಡಿದು ಮನ್ಮಥನಿಂದ ಭ್ರಾಂತ ಚಿತ್ತನಾಗಿ ರಂಭೆಯನ್ನು ಬಲಾತ್ಕಾರ ಬಲಾತ್ಕಾರದಿಂದೆಳೆದುಕೊಂಡು ಆಕೆಯಲ್ಲಿ ರಮಿಸಲು ಉದ್ಯೋಗಿಸಿದನು. ಬಳಿಕ ರಾವಣನಿಂದ ಬಿಡಲ್ಪಟ್ಟ ರಂಭೆಯು ಸಡಿಲಿದ ಮಾಲ್ಯಭೂಷಣಗಳುಳ್ಳವಳಾಗಿ, ಮದ್ದಾನೆಯಿಂದ ಕದಡಲ್ಪಟ್ಟ ನದಿಯಂತೆ ಸಡಿಲವಾದ ಮುಡಿಗಟ್ಟುಗಳುಳ್ಳವಳಾಗಿ, ಕಂಪಿಸಿದ ಕರಪಲ್ಲವಗಳುಳ್ಳವಳಾಗಿ, ವಾಯುವಿನಿಂದ ಕೊಡಹಲ್ಪಟ್ಟ ಕುಸುಮ ಸಮೃದ್ಧಿಯುಳ್ಳ ಬಳ್ಳಿಯು ಚಲಿಸುವ ಪ್ರಕಾರದಲ್ಲಿ ಗಡಗಡನೆ ನಡುಗುತ್ತಾ ಲಜ್ಜೆಯಿಂದ ನಳಕೂಬರನನ್ನು ಸೇರಿ ಕೃತಾಂಜಲಿಯಾಗಿ ಆತನ ಪಾದಗಳಲ್ಲಿ ಬಿದ್ದಳು. ಆತನು ಅವಳ ಅವಸ್ಥೆಯನ್ನು ಕಂಡು ಮಹಾತ್ಮನಾದ ಕಾರಣ, ಇದೇನು ರಂಭೆ, ನೀನು ನನ್ನ ಪಾದಗಳಲ್ಲಿ ಬಿದ್ದಿರುವೆ ಎಂದು ಕೇಳಿದನು. ರಂಭೆಯು ನಿಟ್ಟುಸಿರು ಬಿಡುತ್ತಾ ನಡುಗುತ್ತಾ ಆತನನ್ನು ಕುರಿತು, ದೇವ, ರಾವಣನು ಸ್ವರ್ಗವನ್ನು ಜಯಿಸುವ ಇಚ್ಛೆಯಿಂದ ಸಕಲ ಸೇನಾ ಸಮೇತನಾಗಿ ಬಂದು ಈ ರಾತ್ರಿ ಇಲ್ಲಿ ಉಳಿದು ಇಳಿದಿದ್ದಾನೆ. ನಾನು ಬರುವುದನ್ನು ಕಂಡು ನಾನು ಯಾರೆಂದು ಕೇಳಿದನು. ನಾನು ಸಕಲ ವೃತ್ತಾಂತವನ್ನು ಹೇಳಿದೆನು. ಕಾಮ ಪರವಶನಾದ ರಾವಣನು ನನ್ನ ಧರ್ಮಯುಕ್ತವಾದ ಮಾತನ್ನು ಕೇಳದೆ ನಾನು ಆತನ ಸೊಸೆಯೆಂದು ತಿಳಿಸಿದರೂ ತಿರಸ್ಕರಿಸಿ ಬಲಾತ್ಕಾರದಿಂದ ನನ್ನನ್ನು ಕೆಡಿಸಿದನು. ಆತನ ಬಲಾತ್ಕಾರದಿಂದ ಬಂದ ಅಪರಾಧವನ್ನು ಕ್ಷಮಿಸಿ ರಕ್ಷಿಸು. ಸ್ತ್ರೀಯರು ಪುರುಷರಷ್ಟು ಬಲಶಾಲಿಗಳಲ್ಲ ಎಂದು ನುಡಿದಳು. ನಳಕೂಬರನು ಧ್ಯಾನ ಯೋಗದಿಂದ ರಾವಣನ ಕೃತ್ಯವನ್ನು ತಿಳಿದು ಮುಹೂರ್ತ ಮಾತ್ರದಲ್ಲಿ ಕೋಪದಿಂದ ಕೆಂಪಾದ ಕಣ್ಣುಗಳುಳ್ಳವನಾಗಿ ಉದಕವನ್ನು ಉದಕವನ್ನು ಹಸ್ತದಲ್ಲಿ ತೆಗೆದುಕೊಂಡು ಆ ದಿವ್ಯವಾದ ಉದಕವನ್ನು ಶುದ್ಧಾಚಮನ ಪೂರ್ವಕವಾಗಿ ಭೂಮಿಯ ಮೇಲೆ ಬಿಟ್ಟು, ರಂಭೆ, ನೀನು ವಿರೋಧಿಸಿದರೂ ಆತನು ಬಲಾತ್ಕರಿಸಿ ದುರ್ನೀತಿಯನ್ನು ಆಚರಿಸಿದನು. ಆದ ಕಾರಣ ಆತನು ಅನ್ಯ ಕಾಂತೆಯನ್ನು ಇನ್ನೊಂದು ಬಾರಿ ಹೀಗೆ ಬಲಾತ್ಕರಿಸಿ ರಮಿಸ ಹೋದರೆ ಆ ಸಮಯದಲ್ಲಿ ಆತನ ತಲೆಗಳು ಏಳು ಹೋಳಾಗಿ ಹೋಗಲಿ ಎಂದು ಘೋರವಾದ ಶಾಪವನ್ನು ಕೊಟ್ಟನು. ಅಗ್ನಿಗೆ ಸಮಾನವಾದ ಈ ಆ ಶಾಪವನ್ನು ಕೊಟ್ಟ ಸಮಯದಲ್ಲಿ ದೇವದುಂದುಭಿ ಮೊಳಗಿತು. ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಬ್ರಹ್ಮದೇವನೇ ಮೊದಲಾದ ದೇವತೆಗಳು ಸಂತುಷ್ಟರಾದರು. ರಾವಣನಿಂದ ಲೋಕಕ್ಕೆ ಉಂಟಾದ ಉಪದ್ರವವನ್ನು ಕೇಳಿ ಭೀತರಾಗಿದ್ದ ಋಷಿಗಳು, ಪಿತೃದೇವತೆಗಳು ಆತನಿಗೆ ಶಾಪರೂಪದಲ್ಲಿ ಪ್ರಾಪ್ತವಾದ ಮೃತ್ಯುವನ್ನು ಕೇಳಿ ಹರ್ಷವುಳ್ಳವರಾದರು.
ರಾವಣನು ಆ ಉಗ್ರವಾದ ಶಾಪವನ್ನು ಕೇಳಿ ಅದು ಮೊದಲು ಸ್ತ್ರೀಯರಲ್ಲಿ ಬಲಾತ್ಕಾರದಿಂದ ಸಂಘವನ್ನು ಬಯಸದಿದ್ದನು. ಸ್ತ್ರೀಯರಲ್ಲಿ ಪತಿವ್ರತೆಯ ಪತಿವ್ರತೆಯರಾದವರು ಸಂತೋಷವನ್ನೈದಿದರು. ನಳಕೂಬರನಿಂದ ರಾವಣನಿಗೆ ಶಾಪವು ಬಂದದ್ದನ್ನು ಕೇಳಿ ಲೋಕವೆಲ್ಲ ಸಂತೋಷವನ್ನೈದಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.